ನಗರದ ಬಿಬಿ ರಸ್ತೆಯಲ್ಲಿ ಉಪಹಾರ, ಕಬಾಬ್ ಹಾಗೂ ಇತರೆ ಬೀದಿ ಬದಿ ವ್ಯಾಪಾರಸ್ಥರು ರಸ್ತೆಯ ಎರಡೂ ಬದಿ ಅಂಗಡಿ ಇಟ್ಟುಕೊಂಡಿದ್ದು ಟ್ರಾಫಿಕ್ ಕಿರಿಕಿರಿ ಅನುಭವಿಸುವಂತಾಗಿದೆ. ಇದಲ್ಲದೆ ಅವರು ಆಹಾರ ಪದಾರ್ಥಗಳನ್ನು ತಯಾರಿಸುವ ವಿಧಾನದ ಬಗ್ಗೆ ವ್ಯಾಪಕ ಆರೋಪ ಕೇಳಿಬಂದಿತ್ತು. ಇದಕ್ಕೆಲ್ಲ ಲಗಾಮು ಹಾಕಲು ನಗರಸಭೆ ಮುಂದಾಗಿ ಸಭೆ ಕರೆದು ಕಟ್ಟುನಿಟ್ಟಿನ ಸೂಚನೆ ನೀಡಿದ್ದರು. ಕೆಲ ದಿನಗಳ ಕಾಲ ಎಲ್ಲವೂ ಸರಿ ಹೋಗಿತ್ತು. ಆದರೆ ಬೀದಿ ಬದಿ ಉಪಹಾರದ ಗಾಡಿಗಳು ಮತ್ತೆ ಯಥಾಸ್ಥಿತಿಗೆ ಬಂದಿದ್ದಾರೆ. ಆಹಾರ ತಯಾರಿಕೆ ವೇಳೆ ಕನಿಷ್ಠ ಮುಂಭಾಗ ಮುಚ್ಚುವ ಕಾರ್ಯ ಕೂಡ ಮಾಡುತ್ತಿಲ್ಲ. ಇದರಿಂದ ವಾಹನಗಳ ಧೂಳು ಆಹಾರದ ಮೇಲೆ ಬೀಳುತ್ತದೆ. ಜನರಿಗೆ ಆರೋಗ್ಯ ಸಮಸ್ಯೆ ಉಂಟಾಗಬಹುದು ಎಂಬ ಆರೋಪಗಳು ಸಾರ್ವಜನಿಕರಿಂದ ಕೇಳಿಬರುತ್ತಿವೆ. ಈ ಕುರಿತು ಬ್ಲಾಕ್ ಕಾಂಗ್ರೆಸ್ ಹಿಂದುಳಿದ ವರ್ಗಗಳ ವಿಭಾಗದ ನಗರ ಘಟಕದ ಅಧ್ಯಕ್ಷ ಆರ್ ಆನಂದ್ ಸುದ್ದಿಗಾರರೊಂದಿಗೆ ಮಾತನಾಡಿ, ಬೀದಿ ಬದಿ ವ್ಯಾಪಾರಿಗಳಿಗೆ ನಗರಸಭೆ ವತಿಯಿಂದ ಕೆಲವು ನಿರ್ದೇಶನಗಳನ್ನು ಜಾರಿ ಮಾಡಲಾಗಿದೆ. ಕೆಲವು ದಿನಗಳಿಗಷ್ಟೇ ಅದನ್ನು ಪಾಲಿಸಿ ಈಗ ಗಾಳಿಗೆ ತೂರಿ ಫುಟ್ಪಾತ್ ಮೇಲೆಯೇ ತಮ್ಮ ವ್ಯಾಪಾರ ವಹಿವಾಟು ನಡೆಸುತ್ತಿದ್ದಾರೆ. ಆಹಾರ ತಯಾರಿಸುವ ವೇಳೆ ಕನಿಷ್ಠ ಮುಂಭಾಗ ಮುಚ್ಚುವ ಕಾರ್ಯ ಕೂಡ ಮಾಡುತ್ತಿಲ್ಲ. ಆಹಾರದಲ್ಲಿ ಧೂಳು ಬಿದ್ದು ಅದನ್ನೇ ಜನರು ಸೇವಿಸುವುದರಿಂದ ಆರೋಗ್ಯದಲ್ಲಿ ಏರುಪೇರು ಉಂಟಾಗುವ ಸಾಧ್ಯತೆಗಳಿವೆ. ಇನ್ನು ಫುಟ್ಪಾತ್ ಮೇಲೆ ನಿಂತು ಜನರು ಆಹಾರ ಸೇವನೆ ಮಾಡುತ್ತಿದ್ದು, ಬಿವಿ ರಸ್ತೆಯಲ್ಲಿ ವಾಹನಗಳ ಸಂಚಾರ ದಟ್ಟಣೆ ಇರುತ್ತೆ. ಫುಟ್ಪಾತ್ ಮೇಲೆ ನಡೆಸಲು ಸಾಧ್ಯವಾಗದ ಕಾರಣ ಜನರು ರಸ್ತೆಯಲ್ಲೇ ಸಂಚರಿಸುವ ಪರಿಸ್ಥಿತಿ ನಿರ್ಮಾಣವಾಗಿದೆ.
ಸರ್, ಮೊದಲೇ ಏನಂದರೆ ನಗರಸಭೆ ವತಿಯಿಂದ ಸುಮಾರು ಟೈಮು ಈ ಫುಟ್ಪಾತ್ ಸರಿಪಡಿಸ್ಬೇಕು ಅಂತ ಇದು ಮಾಡಿದ್ದಾರೆ. ಅದು ಇವತ್ತಿಗೂ ಸರಿಪಡಿಸಿಲ್ಲ. ಆಮೇಲೆ ಪಬ್ಲಿಕ್ಗೆ ತುಂಬ ತೊಂದರೆ ಆಗ್ತಾಯಿದೆ. ಗಾಡಿಗಳೆಲ್ಲ ಅಂದ್ರೆ ಅಲ್ಲಿ ಪಾರ್ಕಿಂಗ್ ಮಾಡ್ತಾರೆ, ಫುಟ್ಪಾತ್ ಮೇಲೆ ಫುಡ್ಡೆಲ್ಲ ಇದು ಮಾಡ್ತಾರೆ. ಅದೇನು ಮಾಮೂಲಿ ಗಾಡಿಯಲ್ಲಿ ಇಕ್ಕೊತ ಇಲ್ಲ, ವ್ಯಾನ್ ತಂದು ನಿಲ್ಸ್ಕೊತಾರೆ. ಒಂಥರ ಕಂಟೈನರೇ ಆಗ್ಬಿಟ್ಟಿದೆ ಅದು. ಎಲ್ಲ ಪೋಸ್ಟ್ ಆಫೀಸ್ ಮುಂದೆ ಆಗಲಿ ಪಬ್ಲಿಕ್ ಫುಟ್ಪಾತೇ ಇಲ್ಲ, ಮೈನ್ ಫುಟ್ಪಾತ್ ಇಲ್ಲ. ಅದರಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಫುಟ್ಪಾತ್ ಎಲ್ಲಿದೆ ಅಂತ ಯಾರೂ ಇವತ್ತು ಫುಟ್ಪಾತ್ ಮೇಲೆ ಹೋಗೋರಿಲ್ಲ, ಪಬ್ಲಿಕ್ ರೋಡ್ ಮೇಲೆ ಬರುತ್ತೆ. ಪಾರ್ಕಿಂಗು ಅಷ್ಟೇ, ಗಾಡಿಗಳು ಎಲ್ಲೋ ಹಾಕ್ಬಿಟ್ಟು ಎಲ್ಲೋ ಹೊರ್ಟೋಗ್ತಾರೆ. ಬೆಳಗ್ಗೆ ಹಾಕ್ಬಿಟ್ಟು ಹೋಗಿ ಸಾಯಂಕಾಲ ಬಂದು ಎತ್ಕೊಂಡು ಹೋಗ್ತಾರೆ. ನಗರಸಭೆಯವ್ರಿಗೆ ಎಷ್ಟೇ ಕಿತ್ತ ಕಂಪ್ಲೇಂಟ್ ಮಾಡಿದ್ರು ಇವತ್ತು ಅದ್ರ ಮೇಲೆ ಕ್ರಮ ತೆಗೆದುಕೊಂಡಿಲ್ಲ. ಅದರಲ್ಲಿ ಇವರು ಟ್ರಾಫಿಕ್ ಅವರು ಅದ್ರ ಮೇಲೆ ಇದು ಮಾಡ್ತಾಯಿಲ್ಲ, ಏನೋ ಅವರೂ ಕ್ರಮ ತೆಗೆದುಕೊಬೇಕು. ನಗರ ಪೊಲೀಸ್ ಅಧಿಕಾರಿ ಆಗಲಿ, ನಗರಸಭೆ ಅವರಾಗಲಿ ಒಬ್ಬರು ಒಂದು ಅದ್ರ ಮೇಲೆ ಒಂದು ಕ್ರಮ ತೆಗೆದುಕೊಬೇಕು. ಮೈನು ಪಬ್ಲಿಕ್ ತೊಂದರೆ ಆಗ್ತಾಯಿದೆ ಏನಂದರೆ ಅದ್ರ ಮೇಲೆ ಫುಟ್ಪಾತ್ ಮೇಲೆ ಇರೋ ಅದೆಲ್ಲ ಧೂಳೆಲ್ಲ ಹೋಗಿ ಗಾಡಿ ಮೇಲೆ ಕುತ್ಕೊಳ್ಳುತ್ತೆ. ಆ ಬೋಂಡಾಗ್ಲು ಫುಡ್ ಐಟಮ್ಸು ಏನೇ ಒಂದು ಫುಡ್ಡು ಇವಾಗ ಶನಿವಾರ ಭಾನುವಾರ ಆದರೆ ಆ ಧೂಳೆಲ್ಲ ಅದ್ರ ಮೇಲೆ ಇರುತ್ತೆ.
ಬೇಕಾದ್ರೆ ನೀವು ಯಾವಾಗನ ಬೇಕಾದ್ರೆ ಫುಡ್ ಅವ್ರನ್ನ ಕಳಿಸಿ ಬೇಕಾದ್ರೆ ಟೆಸ್ಟ್ ಮಾಡಿರಿ. ಅದ್ರ ಮೇಲೆ ಮಣ್ಣು ಹೋಗೋ ದಾರಿಯಲ್ಲಿ ಗಾಡಿ ಒಂದು ಗಾಡಿ ಸ್ಪೀಡಾಗಿ ಬಂದರೆ ಅಂದರೆ ಆ ಧೂಳೆಲ್ಲ ಅದ್ರ ಮೇಲೆ ಇರುತ್ತೆ. ಮೈನು ಈ Gangamgudi road, Bazaar road, MG road, MG road ಆದರೆ ಹೊಡೆದಿರೋದು ಹಂಗಿರಲಿ, ವಿಪರೀತ ಧೂಳು, ಗಾಡಿಯಲ್ಲಿ ಹೋಗೋಕ್ಕಾಗಲ್ಲ. ಒಂದು ಗಾಡಿ ಬಂದರೆ ಮಖದ ಮೇಲೆ ಧೂಳೆಲ್ಲ ಬಂದು ಕಣ್ಣೆಲ್ಲ ಇರುತ್ತೆ. ಆಮೇಲೆ BB ರೋಡಲ್ಲಾದರೆ ಇದ್ದಿದ್ದು ಅಧ್ವಾನ, ಎಲ್ಲೋ ಅಲ್ಲಿ ಪಾರ್ಕಿಂಗ್ ಹಾಕ್ತಾರೆ, ಎಲ್ಲೋ ಹೊರ್ಟೋಗ್ತಾರೆ. ಸಂತೆ ಮಾರ್ಕೆಟಲ್ಲಿ ಅಂಗಡಿಗಳ ಮುಂದೆ ಫುಟ್ಪಾತೇ ಇಲ್ಲ, ಮೈನು ಫುಟ್ಪಾತೇ ಇಲ್ಲ, ಫುಟ್ಪಾತ್ವರೆಗೂ ಅಂಗಡಿಗಳು ಇಟ್ಕೊಂಡಿದ್ದಾರೆ. ಅದನ್ನು ಯಾರು ಇವಾಗ ಅದ್ರ ಮೇಲೆ ಕ್ರಮ ತೆಗೆದುಕೊತಾ ಇಲ್ಲ. ಅದ್ರ ಮುಂಚೆ ಮಂಜುನಾಥ್ ಸರ್ ಅವ್ರು ಬಂದಿದ್ದರು, ಅವರೆಲ್ಲ ತೆರಪಡಿಸಿದ್ರು, ತಿರ್ಗಾ ಮಾಮೂಲಿ ಇಟ್ಕೊಂಡ್ಬಿಟ್ರು. ಕಮಿಷ್ನರ್ ಅವರು ಲಾಸ್ಟ್ ಟೈಮ್ ಇದ್ದವರು, ಅವ್ರು ಚೆನ್ನಾಗಿ ಏನೋ ಮಾಡಿದರು. ಆಮೇಲೆ ಉಮಾಕಾಂತ್ ಅವ್ರು ಮಾಡಿದ್ರು. ಇವಾಗ ಇವ್ರು ಬಂದು ಇಷ್ಟು ತಿಂಗಳಾಗಿದೆ, ಇವಕ್ಕೂ ಟೌನ್ದಲ್ಲಿ ಏನಾಗಿದೆ ಅಂತ ಇವಕ್ಕೂ ನೋಡಿಲ್ಲ. ಅದು ಜಾಸ್ತಿ ತೊಂದರೆ ಆಗ್ತಾಯಿದೆ ಪಬ್ಲಿಕ್. ಇವತ್ತೇನೋ ಒಂದು ಜನರಲ್ ಮೀಟಿಂಗ್ ಇಕ್ಕಿದ್ರು, ಅದ್ರ ಬಗ್ಗೆ ಅವ್ರು ಏನು ಮಾತಾಡಿದಾರೋ ಗೊತ್ತಿಲ್ಲ. ನಮ್ಮದು ಒಂದು, ನಾನು ನಗರ ಘಟಕ ಒಂದು OBC ಅಧ್ಯಕ್ಷನಾಗಿ ಏನೋ ಒಂದು ಆನಂದ್ ಅಂತ, ಆರ್ ಆನಂದ್ ಅಂತ ನಾನೊಂದು ಇದು ಸ್ಟೇಟ್ಮೆಂಟ್ ಕೊಡಬೇಕು ಅಂತ ಇವತ್ತು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದೀನಿ. ಮುಂದಕ್ಕೆ ಇದೇನೋ ಕ್ರಮ ತೆಗೆದುಕೊಂಡಿಲ್ಲ ಅಂದರೆ ನಾವು DC ಅವ್ರಿಗೂ ಹೋಗ್ಬಿಟ್ಟು ಒಂದು ನಮ್ಮ ಇದರಿಂದ ಒಂದು ಅರ್ಜಿ ಕೊಡ್ತೀವಿ.
ಇನ್ನು ಬಿವಿ ರಸ್ತೆಯಿಂದ ನಗರಸಭೆಯವರು ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳು ಸಂಚರಿಸುತ್ತಾರೆ, ಅವರಿಗೆ ಇದೆಲ್ಲ ಕಾಣೋದಿಲ್ಲವೇ ಎಂದು ಪ್ರಶ್ನಿಸಿದರು. ಜನರ ಆರೋಗ್ಯದ ಹಿತದೃಷ್ಟಿಯಿಂದ ಕೂಡಲೇ ನಗರಸಭೆ ಕ್ರಮ ಕೈಗೊಳ್ಳಬೇಕು, ಇಲ್ಲವಾದಲ್ಲಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಗುವುದು ಎಂದು ಹೇಳಿದರು.
ಇದು ಏನಾಗಿದೆ ಅಂದರೆ ಪಬ್ಲಿಕ್ ಅವರು ಅಫ್ಸಿಯಲ್ಸು ನೋಡ್ಕೊಂಡೋಗಿ ಅವರು ಕಣ್ಣು ಕಾಣಿಸಿದ್ರೂ ಕಣ್ಣು ಮುಚ್ಕೊಂಡು ಹೊರ್ಟೋಗ್ಬಿಡ್ತಿರ್ತಾರೆ. ಪಬ್ಲಿಕ್ ತೊಂದರೆ ಆಗ್ತಾಯಿದೆ. ಇದು ಅಫ್ಸಿಯಲ್ಸಲ್ಲಿ ಮೈನ್ ಏನಾಗ್ತಾಯಿದೆ ಅಂದರೆ ಅವರೇ ಓಡಾಡ್ತಾರೆ ರೋಡ್ ಮೇಲೆ, ಅವರೇ ಓಡಾಡ್ತಾರೆ. ಇವಾಗ ಬಜಾರ್ ರೋಡಲ್ಲಿ ಇವ್ರು ನಗರಸಭೆಗೆ ಬರಬೇಕಾದ್ರೆ ಹೋಗ್ಬೇಕಾದ್ರೆ ಅದೇ ರೋಡೇ. ಎಷ್ಟು ಗಾಡಿ ಇವಾಗ ಪಬ್ಲಿಕ್ ತೊಂದರೆ ಆಗ್ತಾಯಿದೆ ಅಂದರೆ, ಒಂದು ಬೆಳಗ್ಗೆ ಹೊತ್ತಾದರೆ ಒಂದು ಬಸ್ ಬಂದರೆ ಅದರಿಂದ ಒಂದು 100 ವೆಹಿಕಲ್ ನಿಂತ್ಕೊಳ್ಳುತ್ತೆ. ಪಬ್ಲಿಕ್ ತೊಂದರೆ ಆಗ್ತಾಯಿದೆ. ಏನು ಇದು, ಇದನ್ನ ಏನು ಮಾಡಬೇಕಂತ ಒಂದು ಇದು ಮಾಡ್ತಾಯಿಲ್ಲ. ಪಬ್ಲಿಕ್ಗೆ ತೊಂದರೆಗಾನೆ ಬೆಳಗ್ಗೆ ಹೊತ್ತು ಯಾರೋ ಒಂದು ಅಫಿಷಿಯಲ್ಸ್ ಒಂದು ಡ್ಯೂಟಿಗೆ ಹೋಗ್ಬೇಕಾಗುತ್ತೆ, DC ಆಫೀಸಿಗೆ ಹೋಗ್ಬೇಕಾದ್ರೆ ಅವ್ರು ಹಿಂಗೆ ಹೋಗ್ಬೇಕು. ಬೇರೆ ಕಡೆ ಈ ಕಡೆ ಬರ್ಬೇಕಾದ್ರೆ ಇದ್ದಿದ್ದು ಅಧ್ವಾನ ಇದೆ. ಗಂಗಮ್ಮಗುಡಿ ರೋಡ್ ಆದರೆ ಅದನ್ನು ನೋಡೋಕ್ಕೆ ಅವರು ಒಂದು ಗಾಡಿ ಯಾವ್ದಾನ ಹಾಕ್ಬಿಟ್ರೆ ಇನ್ನೊಂದು ಗಾಡಿ ಹೋಗೋಕ್ಕಾಗಲ್ಲ. ಅದೇನು ನಡೆದಿದೆ ಗೊತ್ತಿಲ್ಲ ಗಂಗಮ್ಮಗುಡಿ ರೋಡಲ್ಲಿ. ಇವಾಗ ಅದೇ ನಿನ್ನೆ ಮೊನ್ನೆ ಇವತ್ತು ಅಂದ್ಕೊಂಡು ಹೊಡಿತೀವಿ ಅಂತಾರೆ, ಹೊಡಿಯೋರು ಯಾರೂ ಬರ್ತಾಯಿಲ್ಲ. ಅದ್ರಿಗೆ ಒಂದು ಕರೆಕ್ಟ್ ಒಂದು ದಾರಿ ಮಾಡಿಸೋವರೆಗೂ ಇದ್ರ ತೊಂದರೆನೇ.